ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳನ್ನು ನೀವು ನೋಡಿರ್ತೀರ. ದುಡ್ಡು ಮಾಡುವಂತಹ ಅಡ್ವರ್ಟೈಸ್ಮೆಂಟ್ಗಳಾಗಿರ್ಬೋದು ಅಥವಾ ಪ್ರಾಡಕ್ಟ್ಗಳ ಅಡ್ವರ್ಟೈಸ್ಮೆಂಟ್ಗಳಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳಂತೂ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾನೆ ಇರುತ್ತೆ. ಇದು ಕಾಮನ್ ಕೂಡ. ಮುಂಚೆಲ್ಲ ಅಡ್ವರ್ಟೈಸ್ಮೆಂಟ್ ಅಂದರೆ ಏನು, ಈ ನ್ಯೂಸ್ ಪೇಪರಲ್ಲಿ ಕೊಡಬೇಕಿತ್ತು ಅಥವಾ ಟಿ ವಿಗಳಲ್ಲಿ ಕೊಡಬೇಕಿತ್ತು ಅಥವಾ ರೇಡಿಯೋದಲ್ಲಿ ಕೊಡಬೇಕಿತ್ತು. ಈಗೆಲ್ಲ ಕಾಲ ಚೇಂಜ್ ಆಗಿರೋದ್ರಿಂದ, ಟ್ರೆಂಡ್ ಚೇಂಜ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ರೀತಿಯಾದಂತಹ ಅಡ್ವರ್ಟೈಸ್ಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರುವಂತಹ ಸಮಯದಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅಂದರೆ ಹೂಡಿಕೆ ಮಾಡಿ ಲಾಭ ತೆಗೆಯುವಂಥದ್ದು ಸ್ಟಾಕ್ ಮಾರ್ಕೆಟು. ಆ ಒಂದು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಕ್ಯೂರಿಯಾಸಿಟಿ ಆಗುತ್ತೆ. ಕ್ಯೂರಿಯಾಸಿಟಿ ಆದಾಗ ಆ ಇನ್ಸ್ಟಾಗ್ರಾಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀವಿ. ಮಾಡಿದಾಗ ಅದೊಂದು WhatsApp group, H D F C securities ಅನ್ನುವಂತಹ ಒಂದು ವಾಟ್ಸಪ್ ಗ್ರೂಪ್ಗೆ ಹೋಯಿತು. ಹೋದಾಗ ಏನಾಯಿತು, ಅಲ್ಲಿ ಈ ಸ್ಟಾಕ್ಸ್ ಬಗ್ಗೆ ಇನ್ಫಾರ್ಮೇಷನ್ ಸಿಗ್ತಾಯಿತ್ತು. ಈ ಸ್ಟಾಕ್ಸ್ ತಗೊಳ್ಳೋದ್ರ ಬಗ್ಗೆ, ಮಾರೋದ್ರ ಬಗ್ಗೆ, ಲಾಭ ಬಂದಿದ್ರ ಬಗ್ಗೆ ಈ ರೀತಿಯಾಗಿ ಇನ್ಫಾರ್ಮೇಷನ್ ಬರ್ತಾಯಿತ್ತು. ಅದೇ ರೀತಿ ಇದ್ದಾಗ ಆ ಒಂದು ವಾಟ್ಸಪ್ ಗ್ರೂಪ್ನ ಮೆಂಬರ್ಸ್ಗಳೇನಿದ್ರು ಅವರು ಅವರು ಹೂಡಿಕೆ ಮಾಡಿ ಲಾಭ ತೊಗೊಂಡಂತಹ ಸ್ಕ್ರೀನ್ಶಾಟ್ಗಳನ್ನು ಹಾಕ್ತಾಯಿದ್ರು. ಸ್ಕ್ರೀನ್ಶಾಟ್ಗಳನ್ನು ಹಾಕ್ತಾ ಇದ್ದಾಗ ಅದನ್ನು ಅದು ನಿಜನೋ ಅಂದರೆ ಲಾಭ ಎಲ್ಲ ಬಂದಿದೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ರು ಆ ಗ್ರೂಪ್ ಮೆಂಬರ್ಸು. ಅದು ನಿಜನಾ ಅಂತ ಒಂದು ಗ್ರೋ ಅಪ್ ಅಪ್ಲಿಕೇಶನ್ ಏನೋ ಬರುತ್ತೆ, ಅದನ್ನು ಅದರಲ್ಲಿ ಚೆಕ್ ಮಾಡಿದಾಗ ನಿಜ ಅಂತ ಗೊತ್ತಾಯಿತು. ಗೊತ್ತಾದಾಗ ನಂಬಿಕೆ ಬಂತು. ನಂಬಿಕೆ ಬಂದಾಗ ಏನಾಯಿತು, ಆ ಸ್ಟಾಕ್ಸ್ ಮೇಲೆ ಆ ಗ್ರೂಪ್ ವಾಟ್ಸಪ್ ಗ್ರೂಪ್ ಅಡ್ಮಿನ್ಗಳೇನಿದ್ದಾರೆ ಅವ್ರನ್ನ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಒಂದು ಇನ್ಸ್ಟಿಟ್ಯೂಷನಲ್ ಅಕೌಂಟನ್ನು ಓಪನ್ ಮಾಡಿಸಿದ್ರು. ಓಪನ್ ಮಾಡಿಸಾದಾಗ ಏನಾಯಿತು, ನೆಕ್ಸ್ಟ್ ಇವರು ಹೂಡಿಕೆ ಮಾಡೋದಕ್ಕೆ ಶುರು ಮಾಡಿದ್ರು. ಫಸ್ಟು ಏನು ಮಾಡಿದ್ರು, ಇಪ್ಪತ್ತು ಸಾವಿರ ರೂಪಾಯಿನ ಹೂಡಿಕೆ ಮಾಡಿದ್ದು. ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಲಾಭ ಬಂತು. ಒಂಚೂರು ನಂಬಿಕೆ ಬಂತು, ಖುಷಿನೂ ಆಯಿತು, ನಂಬಿಕೆ ಬಂತು. ನೆಕ್ಸ್ಟು ಎಂಬತ್ತು ಸಾವಿರ ಹೂಡಿಕೆ ಮಾಡಿದ್ದು. ಎಂಬತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರದ ಇನ್ನೂರ ಎಂಬತ್ತೆಂಟು ರೂಪಾಯಿ ಲಾಭ ಬಂತು. ಜೊತೆಗೆ ಇನ್ನೂ ಎರಡು ಸಾವಿರ ರೂಪಾಯಿ ಲಾಭ ಕೂಡ ಬಂತು. ಖುಷಿ ಆಯಿತು, ಎಂಬತ್ತು ಸಾವಿರ ರೂಪಾಯಿಗೆ ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಬಂತಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೆಂಗೋ ಈಸಿಯಾಗಿ ದುಡ್ಡು ಮಾಡ್ಬೋದಲ್ಲ ಅನ್ನೋಂತಹ ಒಂದು ಆಸೆ ಜಾಸ್ತಿ ಆಯಿತು. ಜಾಸ್ತಿ ಆದಾಗ ಏನಾಯಿತು, ಈಗ ಸಾವಿರದಲ್ಲಿ ಹೂಡಿಕೆ ಮಾಡಿದ್ದು ನೆಕ್ಸ್ಟ್ ಲಕ್ಷದಲ್ಲಿ ಹೂಡಿಕೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಸೇರಿ ಟೋಟಲ್ ಹತ್ತೊಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿನ ಹೂಡಿಕೆ ಮಾಡಿದ್ದು. ಹತ್ತೊಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿನ ಹೂಡಿಕೆ ಮಾಡಿದ್ದು. ಅದಕ್ಕೊಂದು ರೀತಿ ದೊಡ್ಡ ಮಟ್ಟದಲ್ಲೇ ಲಾಭ ಬಂತು. ಅಕೌಂಟ್ಗೆ ಇನ್ನೂ ಬಂದಿಲ್ಲ, ಲಾಭ ಅಲ್ಲಿ ತೋರಿಸ್ತಾ ಇದೆ. ಸೊ ಇವಾಗ ಆ ಲಾಭವನ್ನು ತಗೋಬೇಕು. ತಗೋಬೇಕಂದ್ರೆ ಏನು ಮಾಡಬೇಕು, ಲಾಭ ತಗೊಳ್ಳೋಕ್ಕೆ ಆಗ್ತಾಯಿಲ್ಲ. ಆಗದೇ ಇದ್ದಾಗ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿದ್ದಾಯಿತು. ಫೋನ್ ಮಾಡಿದಾಗ ಅವ್ರೇನು ಹೇಳಿದ್ರು, ಇಪ್ಪತ್ತೈದು ಪರ್ಸೆಂಟ್ ಕಮಿಷನನ್ನು ಕಟ್ಟಬೇಕು ಅಂದರು. ಆವಾಗ ಎರಡು ಲಕ್ಷದ ನಾಲ್ಕು ಸಾವಿರದ ಎಂಟುನೂರ ಎರಡು ರೂಪಾಯಿನ ಕಟ್ಟಾಯಿತು.
ಏನಕ್ಕೆ ಕಮಿಷನ್ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಅಂದಿದ್ದಕ್ಕೆ ಹಿಂಗೂ ಲಾಭ ಬರುತ್ತಲ್ಲ, ಜಾಸ್ತಿ ತಗೊಬಿಡೋಣ ಅನ್ನೋವಂತಹ ಒಂದು ಆಸೆ. ನೆಕ್ಸ್ಟ್ ಏನು ಮಾಡಿದ್ರು, ಅಷ್ಟಕ್ಕೆ ನಿಲ್ಲ, ಹತ್ತು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸು ಅಂದರೆ ಬಂದಂತಹ ಲಾಭಕ್ಕೆ ಹತ್ತು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸನ್ನು ಕಟ್ಟಬೇಕು ಅಂದರು. ಆ ಟ್ಯಾಕ್ಸು ಎಂಬತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಇದನ್ನು ಕಟ್ಟಿದ್ದಾಯಿತು. ಕಟ್ಟ ಮೇಲೆ ಟೋಟಲು ಇಪ್ಪತ್ತೆರಡು ಲಕ್ಷದ ಐವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೆಂಟು ರೂಪಾಯಿ ಅಲ್ಲಿಗೆ ಕಟ್ಟಿದ್ದಂತಹ ಹಣ. ಅಷ್ಟು ಹಣ ಕಟ್ಟಿದ ಮೇಲೆ ಲಾಭವನ್ನು ಕೊಡಿ ಅಂತಂದಾಗ ಕೊಡಲಿಲ್ಲ. ಮತ್ತೆ ಏನು ಹೇಳಿದ್ರು, ಈ ಅಮೌಂಟನ್ನೆಲ್ಲ ತೊಗೋಬೇಕು ಅಂತಂದರೆ ವಿ ಐ ಪಿ ಎಕ್ಸೆಸ್ ಚಾನಲ್ನ ಪಡ್ಕೋಬೇಕು, ಅದಕ್ಕೆ ಐದು ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಹೇಳಿದ್ರು. ಯಾವಾಗ ಐದು ಲಕ್ಷ ರೂಪಾಯಿ, ಎರಡು ಲಕ್ಷ ರೂಪಾಯಿ ಕಟ್ಟಿಸ್ಕೊಂಡ್ರು, ಎಂಬತ್ತೆಂಟು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ್ರು, ಮತ್ತೆ ಐದು ಲಕ್ಷ ರೂಪಾಯಿ ಯಾವಾಗ ಕಟ್ಟಬೇಕು ಅಂತ ಅನ್ನಿಸ್ ಕಟ್ಟಬೇಕು ಅಂತ ಅಂದರು, ಆವಾಗ ಗೊತ್ತಾಯಿತು ಅವ್ರು ಮೋಸ ಹೋಗಿದ್ದಾರೆ ಅಂತ. ಈ ಘಟನೆ ನಡೆದಿರೋದು ಬೇರೆ ಎಲ್ಲೂ ಅಲ್ಲ, ಮೈಸೂರಲ್ಲೇ, ಮೈಸೂರಿನಲ್ಲೇ ಸಿದ್ಧಾರ್ಥ ನಗರಲ್ಲಿ ಸೌಮ್ಯ ಅನ್ನುವಂತಹ ಒಬ್ಬರು ಲೇಡಿ ಈ ರೀತಿಯಾದಂತಹ ಈ ಸ್ಟಾಕ್ ಅಡ್ವರ್ಟ್ ಸ್ಟಾಕ್ ಮಾರ್ಕೆಟ್ದು ಅಡ್ವರ್ಟೈಸ್ನ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ಆ ಗ್ರೂಪ್ ಮೆಂಬರ್ಸ್ ಕಳಿಸಿದಂತಹ ಸ್ಕ್ರೀನ್ಶಾಟ್ಗಳನ್ನು ನಂಬಿ ಗ್ರೂಪ್ ಮೆಂಬರ್ ಕೈಲಿ ಅಕೌಂಟನ್ನು ಓಪನ್ ಮಾಡಿಸಿ ಹೂಡಿಕೆ ಮಾಡಿ, ಶುರುವಿನಲ್ಲಿ ಕಡಿಮೆ ಹೂಡಿಕೆ ಮಾಡಿದಾಗ ಲಾಭವನ್ನು ಕೊಟ್ಟು ಒಂದು ನಂಬಿಕೆ ಬಂತು ಅನ್ನೋ ಕಾರಣಕ್ಕೋಸ್ಕರ ಹೆಚ್ಚಿಗೆ ಲಾಭ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಹತ್ತೊಂಬತ್ತು ಲಕ್ಷ ರೂಪಾಯಿ ಹಾಕಿದ್ದಾರೆ. ಆಮೇಲೆ ಟ್ಯಾಕ್ಸು ಅದು ಇದು ಅಂತ ಎಲ್ಲ ಟೋಟಲ್ ಇಪ್ಪತ್ತೆರಡು ಲಕ್ಷ ರೂಪಾಯಿ ಮೋಸ ಹೋಗಿದ್ದಾರೆ. ಆಗ ಅವ್ರಿಗೆ ನಾವು ಮೋಸ ಹೋಗಿದ್ದೀವಿ ಅಂತ ಗೊತ್ತಾಯಿತು. ಮೈಸೂರಿನ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅಷ್ಟೇ, ದುಡ್ಡೇನೋ ಬಂದಿಲ್ಲ, ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅಷ್ಟೇ. ಇದೇ ರೀತಿಯಾಗಿ ಸಾಕಷ್ಟು, ಇದೇನು ಹೊಸ್ದಲ್ಲ, ಜೊತೆಗೆ ಇದು ಇಲ್ಲಿಗೆ ನಿಲ್ಲುತ್ತೆ ಅಂತಲೂ ಅನ್ನಲ್ಲ. ಇದು ಇಪ್ಪತ್ತೆರಡು ಲಕ್ಷ ರೂಪಾಯಿ ಆಗಿದೆ. ಇನ್ನು ಕೆಲವ್ರಿಗೆ ಐದು ಸಾವಿರ ರೂಪಾಯಿಲೂ ಆಗಿರುತ್ತೆ, ಹತ್ತು ಸಾವಿರ ರೂಪಾಯಿಲೂ ಆಗಿರುತ್ತೆ, ಹದಿನೈದು ಸಾವಿರ ರೂಪಾಯಿಲೂ ಆಗಿರುತ್ತೆ. ಈ ರೀತಿ ಸಾವಿರಗಳಲ್ಲೂ ಕೂಡ ಮೋಸ ಹೋಗಿರ್ತೀರ. ಇದು ಲಕ್ಷಗಳಲ್ಲಾಗಿದೆ ಅಷ್ಟೇ. ಇದು ಬರೀ ಈ ಆನ್ಲೈನಲ್ಲಿ ಸ್ಟಾಕ್ ಮಾರ್ಕೆಟ್ ಅಂತ ಅಂದ್ಬಿಟ್ಟು ಅದರಲ್ಲಿ ಮೋಸ ಮಾಡ್ತಾರೆ ಅಂತಲ್ಲ, ನಾನಾ ರೀತಿಯಾಗಿ ಮೋಸ ಮಾಡ್ತಾರೆ. ಯಾವ ರೀತಿ ಅಂದರೆ, ಜಸ್ಟ್ ನಿಮ್ಮ ನಿಮ್ಗೊಂದು ಫೋನ್ ಮಾಡಿಬಿಟ್ಟು ಯಾವುದೋ ಕೊರಿಯರ್ ಕಂಪ್ನಿಯಿಂದ ಫೋನ್ ಮಾಡ್ತಾ ಇರೋದು, ನಿಮ್ಮ ಹೆಸರಲ್ಲಿ ಕೊರಿಯರ್ ಹೋಗ್ತಾ ಇದೆ, ಅದರಲ್ಲಿ ಡ್ರಗ್ಸ್ ಇದೆ ಅಂತ ಹೇಳ್ತಾರೆ. ಡ್ರಗ್ಸ್ ಇದೆ ಅಂತ ಹೇಳಿದಾಗ ನೀವು ಗಾಬರಿ ಆಗ್ತೀರಾ, ಇಲ್ಲ ನಾ ಯಾವುದು ಮಾಡಿಲ್ಲ ಅಂದಾಗ ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ. ಆಧಾರ್ ಕಾರ್ಡ್ ಕೊಟ್ಟಾಗ ನಿಮ್ಮ ಹೆಸರು ಅಕ್ರಮ ಹಣ ವರ್ಗಾವಣೆಯಲ್ಲಿದೆ ಅಂತ ಹೇಳ್ತಾರೆ. ಹೇಳಿದಾಗ ಇಲ್ಲ ಸರ್ ಆ ಥರ ಯಾವುದೂ ಇಲ್ಲ ಅಂತ ನೀವು ಹೇಳಿದಾಗ ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೊಡಿ ನಾವು ಚೆಕ್ ಮಾಡಬೇಕು ಅಂತಾರೆ. ಆಗ ನೀವು ಮಾಡುವಂತಹ ತಪ್ಪು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಕೊಡುವಂಥದ್ದು. ಕೊಟ್ಟಾಗ ಏನಾಗುತ್ತೆ, ಅವರು ಹಣವನ್ನು ಕಳ್ಕೊತಾರೆ. ಟ್ರಾನ್ಸ್ಫರ್ ಒ ಟಿ ಪಿ ಗಿ ಟಿ ಪಿ ಇಸ್ಕೊಂಡು ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೋತಾರೆ. ಆ ರೀತಿಯೂ ಕೂಡ ಮೈಸೂರಿನಲ್ಲೇ ಮೊನ್ನೆ ಮೊನ್ನೆ ಅಷ್ಟೇ ಹನ್ನೊಂದು ಲಕ್ಷ ರೂಪಾಯಿ ಹಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಮುಂಚೆನೂ ಕೂಡ ನಾನು ಸಾಕಷ್ಟು ಒಂದು ನಿಮಗೆಲ್ಲ ಒಂದು ಜಾಗೃತಿ ಇರಲಿ ಅಂತ ಅಂದ್ಬಿಟ್ಟು ಹೇಳಿದ್ದೆ.
ಈಗಲೂ ಕೂಡ ಅದೇ ರೀತಿಯಾದಂಥ ಘಟನೆಗಳು ಒಂದು ಎರಡಲ್ಲ, ಇದು ಸಾಕಷ್ಟು ನಡೀತಾನೆ ಇರುತ್ತೆ. ದಯವಿಟ್ಟು ಸೋಷಿಯಲ್ ಮೀಡಿಯಾನ ಜಸ್ಟ್ ಎಂಟರ್ಟೈನ್ಮೆಂಟಿಗೆ ಬಳಸಿ, ಎಂಟರ್ಟೈನ್ಮೆಂಟ್ ಜೊತೆಗೆ ಇನ್ಫಾರ್ಮೇಷನ್ಗೋಸ್ಕರ ಬಳಸಿ ಅಷ್ಟೇ. ಈ ರೀತಿ ಲಾಭ ಮಾಡೋದು, ಹಣ ಹಾಕಿ ತಗೊಳ್ಳೋ ಅಂಥದ್ದು ಯಾವುದೇ ರೀತಿಯಾದಂಥ ಕೆಲಸವನ್ನು ಮಾಡಬೇಡಿ, ಹೂಡಿಕೆಯನ್ನು ಮಾಡಬೇಡಿ. ಈಗ ನಾವು ಮಾರ್ಕೆಟಲ್ಲಿ ಒಂದು ಒಂದು ಇಪ್ಪತ್ತು ರೂಪಾಯಿ ತರಕಾರಿ ತರಬೇಕು ಅಂದರೆ ಮುಟ್ಟಿ ನೋಡಿ ತರ್ತೀವಿ, ಮುರಿದು ನೋಡಿ ತರ್ತೀವಿ. ಅಂಥದ್ರಲ್ಲಿ ನೀವು ದುಡಿದಂತಹ ಹಣವನ್ನು ಈ ರೀತಿಯಾಗಿ ಲಾಭಕ್ಕೆ ಲಾಭದ ಆಸೆಗೆ ಬಿದ್ದು ಇನ್ನೇನಿಲ್ಲ ಇದೆ, ಏನೋ ಒಂದು ಚಿಕ್ಕದಾಗಿ ಲಾಭ ಬಂತಲ್ಲ, ಸ್ವಲ್ಪ ದೊಡ್ಡ ಮಟ್ಟದ ಲಾಭ ತಗೊಳ್ಳೋಣ ಅಂತ ಒಂದು ಆಸೆಗೆ ಬಿದ್ದು ದಯವಿಟ್ಟು ಯಾರೂ ಕೂಡ ಹೂಡಿಕೆ ಮಾಡೋಕ್ಕೆ ಹೋಗಬೇಡಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಯಾವುದೇ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರಿಂದನೇ ನಿಮ್ಮ ಒಂದು ಅಕೌಂಟ್ಗಳು ಹ್ಯಾಕ್ ಆಗ್ತವೆ. ಜೊತೆಗೆ ಬೇರೆ ಬೇರೆ ವಾಟ್ಸಪ್ ಗ್ರೂಪ್ಗಳಿಗೆ ನೀವು ಸೇರೋ ಹಂಗಾಗುತ್ತೆ. ಅಲ್ಲಿ ಏನೇನೋ ಇನ್ಫಾರ್ಮೇಷನ್ ಇರುತ್ತೆ, ಈ ಬಿಸ್ನೆಸ್ಸು ಆಳು ಮುಳು ಈ ಥರ ಬರುತ್ತೆ. ಒಂದು ಏನು ಮಾಡ್ತಾರೆ ಅವರು ಅಂದರೆ ಶುರುನಲ್ಲಿ ಒಂದಿಷ್ಟು ಲಾಭವನ್ನು ಕೊಟ್ಬಿಡ್ತಾರೆ ಅವ್ರಿಗೆ, ಅದೇನು ದೊಡ್ಡದಲ್ಲ, ಅವರು ಲಕ್ಷಾಂತರ ರೂಪಾಯಿ ಮೋಸ ಮಾಡಿರ್ತಾರಲ್ಲ, ಸೊ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ನಿಮ್ಮ ಮೇಲೆ ಬಂಡವಾಳ ಹಾಕೋಕ್ಕೆ ಅವ್ರಿಗೇನು ಅದೇನು ದೊಡ್ಡ ವಿಚಾರ ಅಲ್ಲ. ಸೊ ನಿಮ್ಗೆ ಎರಡು ಸಾವಿರ ಮೂರು ಸಾವಿರ ಲಾಭ ಕೊಟ್ಟು ಜೊ ಕೊನೆಗೆ ಏನು ಮಾಡ್ತಾರೆ, ಲಕ್ಷಾಂತರ ರೂಪಾಯಿನ ಹೂಡಿಕೆ ಮಾಡೋ ಥರ ಮಾಡಿ ಮೋಸ ಹೋಗ್ತೀರಾ. ದಯವಿಟ್ಟು ಯಾರು ಕೂಡ ಲಿಂಕ್ಗಳನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ. ನಿಮ್ಗೆ ಅಷ್ಟು ಸೋಷಿಯಲ್ ಮೀಡಿಯಾದಿಂದ ದುಡ್ಡು ಮಾಡಬೇಕು ಅನ್ನುವಂತಹ ಆಸೆ ಇದೆಯಾ, ಕೆಲಸ ಮಾಡಿ, ದುಡ್ಡಾಕಿ ತೊಗೊಳಕ್ಕೆ ಹೋಗ್ಬೇಡಿ, ಕೆಲಸ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಏನು ಕೆಲಸ ಮಾಡ್ಬೋದು ಅಂದರೆ, ಮುಂಚೆನೇ ಹೇಳ್ದಂಗೆ ಯೂಟ್ಯೂಬ್ YouTube videos ಮಾಡಿ ಆರಾಮಾಗಿ ದುಡ್ಡು ಮಾಡ್ಬೋದು. ಅಂದರೆ ಅದು ಒಂದು ಕೆಲಸನೇ, ಕಷ್ಟ ಇರುತ್ತೆ, ಶ್ರದ್ಧೆಯಿಂದ ಮಾಮೂಲಿ ಅದು ಒಂದು ಕೆಲಸದ ಥರ ತೊಗೊಂಡು ನೀಟಾಗಿ ಮಾಡಿದ್ರೆ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ಫೇಸ್ಬುಕ್ ಯೂಟ್ಯೂಬ್ ಮಾನಿಟೈಸೇಷನ್ ಇದೆ, ಫೇಸ್ಬುಕ್ ಮಾನಿಟೈಸೇಷನ್ ಇದೆ, ಫೇಸ್ಬುಕ್ಕಲ್ಲಿ ವಿಡಿಯೋ ಮಾಡಿ ದುಡ್ಡು ಮಾಡ್ಬೋದು. ಹಾಗೆ ಜಸ್ಟ್ ಪೋಸ್ಟ್ ಕ್ರಿಯೇಟ್ ಅಂದರೆ ಈ ಫೇಸ್ಬುಕ್ ಪೇಜಲ್ಲಿ ಜಸ್ಟ್ ಪೋಸ್ಟ್ ಕ್ರಿಯೇಟ್ ಮಾಡಿದ್ರೆ ಬೋನಸಸ್ ಅಂತ ಆಪ್ಷನ್ ಇದೆ, ಆ ಬೋನಸಸ್ಸಿಂದ ಕೂಡ ದುಡ್ಡು ಮಾಡ್ಬೋದು. ಅಂದರೆ ಏನು ಲಕ್ಷಾಂತರ ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇಲ್ಲ, ಸಾವಿರ ರೂಪಾಯಿ ಸಾವಿರದಲ್ಲೇ ಒಂದು ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ರೂಪಾಯಿ ಈ ರೀತಿಯಾಗಿ ನೀವು ಆರಾಮಾಗಿ ಅರ್ನ್ ಮಾಡ್ಬೋದು. ಅದು ಬಿಟ್ಟು ನೀವು ಏನೋ ಒಂದೇ ಸತಿ ಲಕ್ಷಾಂತರ ರೂಪಾಯಿ ಲಾಭ ತೊಗೊಂಡು ಶ್ರೀಮಂತರಾಗ್ತೀವಿ ಅಂತಂದರೆ ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ. ಕಷ್ಟಪಟ್ಟು ದುಡ್ದಿದ್ದ ದುಡ್ಡೇ ಉಳಿಯಲ್ಲ ಅಂತ ಹೇಳ್ತಾರೆ. ಇನ್ನು ಈ ರೀತಿ ಎಲ್ಲ ಸಂಪಾದನೆ ಮಾಡೋಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ದಯವಿಟ್ಟು ಯಾರು ಕೂಡ ಮೋಸ ಹೋಗೋಕೆ ಹೋಗ್ಬೇಡಿ. ಇದು ಈಗ ಹದಿನೈದು ದಿವಸದ ಹಿಂದೆ ಮೇ ಹದಿನೈದನೇ ತಾರೀಕು ಹೂಡಿಕೆ ಮಾಡಿದ್ದು, ಕೊನೆಗೆ ಹದಿನೈದು ದಿವಸದಲ್ಲಿ ನಡೆದಿರುವಂತಹ ಪ್ರೊಸೀಜರ್ ಮೈಸೂರಲ್ಲಿ ಸೌಮ್ಯ ಅನ್ನೋರು ಮೋಸ ಹೋಗಿರುವಂಥದ್ದು. ಇದೊಂದು ನಿಮಗೆ ಒಂದು ಎಚ್ಚರಿಕೆ ಆಗಿರಲಿ, ಒಂದು ಜಾಗೃತಿ ಮೂಡಿಸುವಂತಹ ಒಂದು ಕೆಲಸ ಆಗಿರಲಿ ಅಂತ ಈ ಒಂದು ವಿಡಿಯೋನ ಮಾಡಿದೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.